Friends, welcome to Learning Academy Kannada YouTube channel. ಮೊದಲ ಬನ್ನಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತು ಒಂದು ಎಕ್ಸ್ಕ್ಲೂಸಿವ್ ಅಪ್ಡೇಟ್ ಸಿಕ್ಕಿದೆ. ಒಂದು KEA ನಡೆಸಿರುವಂತಹ ಒಂದು ವಿಲೇಜ್ ಅಕೌಂಟೆಂಟ್ ಆಫೀಸರ್ನ ಒಂದು ಫೈನಲ್ ರಿಸಲ್ಟ್ ಯಾವಾಗ ಬರ್ತದೆ ಮತ್ತು ಡಾಕ್ಯುಮೆಂಟ್ ವೆರಿಫಿಕೇಷನ್ ಯಾವಾಗಿರ್ತದೆ ಎಂಬುದನ್ನು ಒಂದು ಕಂದಾಯ ಇಲಾಖೆ ಎಲ್ಲ ಒಂದು ಜಿಲ್ಲೆಯವರಿಗೆ ಒಂದು ಅಂಕಪಟ್ಟಿಯನ್ನು ಏನು ಬಿಡುಗಡೆ ಮಾಡಿತ್ತು ಮೊನ್ನೆ, ಅದನ್ನು ಎಲ್ಲ ಒಂದು ಜಿಲ್ಲೆಗಳ ಜಿಲ್ಲಾಧಿಕಾರಿಗಳಿಗೆ ರವಾನೆ ಮಾಡಿದ್ದೆ. ಅವರು ನಿಮಗೆ 1:3 ನಿಮ್ಮ ಒಂದು ಕೆಟಗರಿಗೆ ಅನುಗುಣವಾಗಿ 1:3 ಲಿಸ್ಟನ್ನು ಬಿಡುಗಡೆ ಮಾಡ್ತಾರೆ. ಬಿಡುಗಡೆ ಮಾಡಿದ ನಂತರ ನಿಮಗೆ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಕರೀತಾರೆ. ಇವೆಲ್ಲದರ ಬಗ್ಗೆ ಒಂದು ಡೇಟ್ ಬಿಡುಗಡೆ ಮಾಡಿದ್ದಾರೆ. ಫೈನಲ್ ರಿಸಲ್ಟ್ ಯಾವಾಗ ಬರ್ತದೆ ಮತ್ತು ಯಾವ ಡಾಕ್ಯುಮೆಂಟ್ ವೆರಿಫಿಕೇಷನ್ ಇರ್ತದೆ ಎಂಬುದನ್ನು ಈ ಒಂದು ವಿಡಿಯೋದಲ್ಲಿ ಸ್ಪಷ್ಟವಾಗಿ ತಿಳಿತಾ ಹೋಗೋಣ. ಮೊದಲಿಗೆ ಇಲ್ಲಿ ನೀವು ಗಮನಿಸ್ತಾ ಇರ್ಬೋದಂಥದ್ದು ಜಿಲ್ಲೆ ಮತ್ತು ಹುದ್ದೆಗಳ ಸಂಖ್ಯೆ, ಅರ್ಹ ಅಭ್ಯರ್ಥಿಗಳ ಒಂದು ಸಂಖ್ಯೆ. ಇಲ್ಲಿ 1276 ಜನ ಇವರು 70+ ತೆಗೆದಂತಹ ಅಭ್ಯರ್ಥಿಗಳು. ಆ ಕಾರಣಕ್ಕಾಗಿ ಇವರು ಅರ್ಹ ಅಭ್ಯರ್ಥಿಗಳು ಆಗಿರ್ತಾರೆ. ನೆಕ್ಸ್ಟು ಬೆಂಗಳೂರು ಗ್ರಾಮಾಂತರ 683, ಚಿತ್ರದುರ್ಗ, ಕೋಲಾರ, ತುಮಕೂರು, ಶಿವಮೊಗ್ಗ ಎಲ್ಲ ಒಂದು ಅರ್ಹ ಅಭ್ಯರ್ಥಿಗಳ ಒಂದು ಪಟ್ಟಿ. ಏನು ಜನಗಳು ಇಷ್ಟಿದ್ದಾರೋ ಇವರು 70+ ತೆಗೆದಂತಹ ಒಂದು ಅಭ್ಯರ್ಥಿಗಳು ಇಲ್ಲಿ ನಿಮಗೆ ಕೊಟ್ಟರು. ನೆಕ್ಸ್ಟ್ ಇಲ್ಲಿ ಕೊಟ್ಟಿರುವಂಥದ್ದು ಪತ್ರಿಕೆ ಮತ್ತು ಪತ್ರಿಕೆ ಎರಡರಲ್ಲಿ 30% ಅಂಕಗಳನ್ನು ಗಳಿಸುವುದು ಕಡ್ಡಾಯವಿರುತ್ತದೆ. ಪ್ರತಿ ತಪ್ಪು ಮತ್ತು ಉತ್ತರಕ್ಕೆ 1/4 ಒಂದು ಅಂಕಗಳು ತಪ್ಪು. ನೋಡ್ಬೋದಲ್ಲಿ 30% ಅಂಕಗಳನ್ನು ಗಳಿಸುವುದು ಕಡ್ಡಾಯವಿರುತ್ತದೆ. ಪ್ರತಿ ತಪ್ಪು ಉತ್ತರಕ್ಕೆ 1/4 ಅಂಕಗಳನ್ನು ಋಣಾತ್ಮಕ ಮೌಲ್ಯಮಾಪನ ಮಾಡಿರುವುದರಿಂದ 30 ಜಿಲ್ಲೆಗಳ ಒಟ್ಟು ಗ್ರಾಮ ಆಡಳಿತ ಅಧಿಕಾರಿಗಳ ಹುದ್ದೆಗಳ ನೇಮಕಾತಿಯಲ್ಲಿ ಒಟ್ಟು 45,933 ಜನಗಳು ಮಾತ್ರ 70+ ತೆಗೆದಿರುವಂಥವ್ರು. ಅರ್ಜಿ ಸಲ್ಲಿಸಿದವರು 5 ಲಕ್ಷ, ಅದರಲ್ಲಿ ಕೇವಲ ಒಂದು 10% ಮೆಂಬರ್ಸು ಸಹ 10% ಮೆಂಬರ್ಸು ಸಹ ಒಂದು 10% ಮೆಂಬರ್ಸು ಸಹ ಒಂದು ಅರ್ಹತೆಯನ್ನು ಗಳಿಸಿಲ್ಲ. ನೀವು ಇಲ್ಲಿ ನೋಡ್ಬೋದು ಕಾಂಪಿಟೇಷನ್ ಯಾವ ಮಟ್ಟದಲ್ಲಿದೆ. ಅರ್ಜಿಯನ್ನು ಸಲ್ಲಿಸುವುದು ಮುಖ್ಯ ಅಲ್ಲ, ಅದರಲ್ಲಿ ಅರ್ಹತೆ ಗಳಿಸಿದವರು ಕೇವಲ 10% ಮೆಂಬರ್ಸ್ ಮಾತ್ರ, 20+ ತೆಗೆದಂಥವ್ರು. ಇಲ್ಲಿ ನೋಡಿ ಇಂಪಾರ್ಟೆಂಟ್ ಡೇಟ್ಸ್ 20ರಿಂದ ಹಿಡಿದು 24 ಈ ತಿಂಗಳದೊಳಗೆ ನಿಮಗೆ 1:3 ಒಂದು ಅನುಪಾತದಲ್ಲಿ ಪ್ರತಿ ಜಿಲ್ಲಾವಾರು ಒಂದು DC ಅಂದರೆ ಜಿಲ್ಲಾಧಿಕಾರಿಗಳು ನಿಮಗೆ ಪ್ರಕಟಿಸ್ತಾರೆ. 2 ಮತ್ತು ಹಿಡಿದು 10ನೇ ತಾರೀಕು ಜನವರಿ ಒಳಗೆ ನಿಮಗೆ ವೈದ್ಯಕೀಯ ಪರೀಕ್ಷೆ ಮತ್ತು ಡಾಕ್ಯುಮೆಂಟ್ ವೆರಿಫಿಕೇಷನ್ ನಡೀತದೆ. ಮತ್ತು 15/1/2025ರಂದು 1:1 ಲಿಸ್ಟು ಬಿಡುಗಡೆ ಮಾಡ್ತಾರೆ. ಹಾಗೂ ಹೆಚ್ಚುವರಿ ಒಂದು ಆಯ್ಕೆ ಪಟ್ಟಿಯನ್ನು ಸಹ ಒಂದು ಬಿಡುಗಡೆಯನ್ನು ಮಾಡ್ತಾರೆ. ನಿಮಗೆ 16/1/2025ರಿಂದ 23/1/2026ರವರೆಗೆ ಆಯ್ಕೆ ಪಟ್ಟಿ, ಹೆಚ್ಚುವರಿ ಆಯ್ಕೆ ಪಟ್ಟಿ ಆಕ್ಷೇಪಣೆ ಆಹ್ವಾನಿಸ್ತಾರೆ. 27/1/2025ರಂದು ಅಂತಿಮ ಆಯ್ಕೆ ಪಟ್ಟಿಯನ್ನು ಪ್ರಕಟಿಸುವಂಥದ್ದು. ಇದು ಒಂದು ಮುಂದಿನ ಶೆಡ್ಯೂಲ್ ಆಗಿರುತ್ತದೆ ಸ್ನೇಹಿತರೆ. ಇದು ಇವತ್ತಿನ ವಿಡಿಯೋ ಆಗಿದ್ದು, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟ ಇದನ್ನೇ.